ಜಗದೀಶ ಗುಡುಗಂಟಿ ನನ್ನ ಪ್ರಶ್ನೆ ಸಂಖ್ಯೆ ನಾಲ್ಕನೂರ ತೊಂಬತ್ತಾರು ಮಾನ್ಯ ಉಪಮಂತ್ರಿಗಳಿಗೆ ನಾನು ಕೇಳಿ ಬಯಸ್ತಾ ಇದ್ದೇನೆ ಅಧ್ಯಕ್ಷರೇ ಉತ್ತರ ಅಧ್ಯಕ್ಷರೇ ಕಳೆದ ಒಂದು ವರ್ಷದಿಂದ ನಾನು ಬಹಳ ಪ್ರಯತ್ನ ಪಡ್ತಾ ಇದ್ದೇನೆ ಈ ಒಂದು ವಿಷಯ ನನ್ನ ಕ್ಷೇತ್ರದ ಪ್ರಾಮುಖ್ಯವಾದದ್ದು ಮತ್ತು ದೊಡ್ಡ ಸಮಸ್ಯೆ ಆಗಿದೆ ಅಲ್ಲಿ ಕುಂಗಳ ಸಾವಳಿಗೆ ಏತ ನೀರಾವರಿ ಯೋಜನೆ ಈಗಾಗಲೇ ಬಂದಿದ್ದು ಹಲವಾರು ವರ್ಷಗಳಿಂದ ಈ ಕಾರ್ಯವನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ ಅವೈಜ್ಞಾನಿಕ ಆಗಿದೆ ಎಂದು ಸಾಬೀತು ಕೂಡ ಆಗಿದೆ ಯಾಕಂದ್ರೆ ಇದಕ್ಕೆ ಬರುವಂತಹ ಈ ಏತ ನೀರಾವರಿ ಯೋಜನೆ ಗೆ ಬರುವಂತಹ ನೀರು ಊರಿನಿಂದ ಊರಿಂದ ಕೃಷ್ಣಾ ನದಿಯಿಂದ ನಾಲ್ವತ್ತು ಕಿಲೋಮೀಟರ್ ಇಂದ ಬರಬೇಕು ನಾಲ್ವತ್ತು ಕಿಲೋಮೀಟರ್ ದಂಡಿ ಮೇಲೆ ಹಲ್ಯಾಳದಲ್ಲಿ ಆರು ಪಂಪ್ಗಳು ಕುಡಿಸಿದಾರ ಒಂದೊಂದು ಪಂಪದು ಐವತ್ತು ಕ್ಯೂಸೆಕ್ಸ್ ಇದೆ ಹೀಗೆ ಆರು ನೂರು ಕ್ಯೂಸೆಕ್ಸ್ ಅಲ್ಲಿಂದ ಬರಬೇಕಾಗಿದ್ದ ನೀರು ಮತ್ತೆ ಅದನ್ನು ಎರಡನೇ ಪಂಪ್ ಲಿಫ್ಟ್ ಮಾಡಲಿಕ್ಕೆ ಹಾಕಿ ಅಲ್ಲಿ ಒಂದು ನೂರು ಕ್ಯೂಸೆಕ್ಸ್ ಹೋಗಿ ಮುಂದೆ ಇಪ್ಪತ್ತು ಕಿಲೋಮೀಟರ್ ನಂತರ ಒಂದು ಮಸೂತಿ ಕರೆ ಮಸೂತಿ ಅಂತ ಒಂದು ಯೋಜನೆ ಇದೆ ಅದು ಕೂಡ ಅಲ್ಲಿ ಜಾಕ್ವೆಲ್ ಹಾಕಿದ್ದಾರೆ ಮೊದಲನೇ ಇಂದ ಬಂದು ನೀರು ಎರಡನೇ ಜಾಕ್ವೆಲ್ ಕರಿ ಮಸೂತಿ ಹತ್ರ ಇಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿ ಅಲ್ಲಿ ನೀರು ಪೂರೈಕೆ ಮಾಡಬೇಕು ತದನಂತರ ಮತ್ತೆ ಕಿಲೋಮೀಟರ್ ಗತಿಸಿ ಈ ಒಂದು ಸಾವಳಿ ತುಂಗಲ್ ಯೋಜನೆಗೆ ಬರಬೇಕು ಅಲ್ಲಿ ಕರಿಮಸೂತಿಯ ಪ್ರಾಜೆಕ್ಟ್ ದಲ್ಲಿ ಅಲ್ಲಿ ಪಂಪ್ಗಳಿದ್ದು ಆ ನೀರನ್ನು ಮುನ್ನೂರ ಎಪ್ಪತ್ತೈದು ಕ್ಯೂಸೆಕ್ಸ್ ನೀರು ಅಲ್ಲಿ ಎತ್ತಾರ ಈಗ ಮುನ್ನೂರ ಎಪ್ಪತ್ತೈದು ಅಲ್ಲಿ ಒಂದು ನೂರು ನಾಲ್ಕುನೂರ ಎಪ್ಪತ್ತೈದು ಉಳಿತಷ್ಟು ನೂರ ಇಪ್ಪತ್ತೈದು ಕ್ಯೂಸೆಕ್ಸ್ ಇದು ಇಪ್ಪತ್ತು ಐದು ಕಿಲೋಮೀಟರ್ ಗತೀಸ ಇಲ್ಲಿ ಓಪನ್ ಕೆನಾಲ್ ಎಲ್ಲವೂ ಅಲ್ಲಿ ರೈತರು ಏನ್ ಮಾಡಕರ ಸೈಫೂನ್ ಹಾಕಿ ಕೆಲವೊಂದು ಪಾಠಗಳ್ ಹುಡುಗಿ ಬಿಟ್ಟಿದ್ದಾರೆ ಅಲ್ಲಿ ಕೇಳ್ರಿ ನಂದು ನಾನು ದಯವಿಟ್ಟು ಕೇಳಿ ಬಹಳ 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 ಪ್ರಮುಖವಾದದ್ದು ರೈತರು ಪ್ರತಿಭಟನೆ ಕೇಳ್ರಿ ಅಲ್ಲಿ ಆಮೇಲೆ ಇಲ್ಲಿ ಒಂದ್ ನೂರ ಇಪ್ಪತ್ತೈದು ಕ್ಯೂಸೆಕ್ಸ್ ಇಪ್ಪತ್ತು ಕಿಲೋಮೀಟರ್ ಏನು ಬರಬೇಕು ಅಲ್ಲಿ ಪಾಠಗಳ ಮುಖಾಂತರ ಎಲ್ಲ ಕೂಡ ಒಂದು ನೂರ ಕ್ಯೂಸೆಕ್ಸ್ ಹೋಗ್ತದ ಬರೋದು ಬರೀ ದಂಡಿ ಬರ್ತದೆ ಇಲ್ಲಿ ನಮ್ಮ ಹತ್ರ ಇಪ್ಪತ್ತೈದು ಕ್ಯೂಸೆಕ್ಸ್ ಇಲ್ಲಿ ಮೂರು ಪಂಪ್ಗಳಿದಾವೆ ಐವತ್ತು ಕ್ಯೂಸೆಕ್ ಮೂರು ಪಂಪ್ ಅಂದ್ರೆ ಒಂದ್ ನೂರ ಐವತ್ತು ಕ್ಯೂಸೆಕ್ಸ್ ಬಂದ್ರೆ ಮಾತ್ರ ನೀರು ಒದಗಲಿಕ್ಕೆ ಇದೆ ಆದ್ರೆ ಒಂದ್ ನೂರ ಐವತ್ತು ಕ್ಯೂಸೆಕ್ಸ್ ಬರಬೇಕಾಗಿದ್ರೆ ಪೂರ ಸೆಟ್ ಇದೆ ಪಂಪ್ಗಳು ಇದಾವೆ ಪೂರ ಎಕ್ಸ್ ಎಲ್ಲ ಇದೆ ಆದ್ರೆ ನೀರೇ ಬರ್ತಾ ಇಲ್ಲ ಇಲ್ಲಿ ಇಪ್ಪತ್ತೈದು ಕ್ಯೂಸೆಕ್ಸ್ ಅಂದ್ರೆ ಅರ್ಧ ಪಂಪ್ ನಡೀಲಿಕ್ಕೆ ಇದೆ ಇದು ವೈಜ್ಞಾನಿಕವಾಗಿ ಇದು ಸಾಧ್ಯ ಇಲ್ಲೇ ಇಲ್ಲ ಆದ್ರಿಂದ ಇದನ್ನ ಹೇಳ ಬಯಸ್ತಾ ಇದ್ದೇನೆ ಅದನ್ನು ಎಂ ಡಿ ಅವರಿಗೂ ಕೂಡ ಇದನ್ನು ಅವ್ರ ಗಣನೆ ತಂದಿದ್ದೇನೆ ಅಲ್ಲಿ ರಾತ್ರಿ ಅದರ ಮ್ಯಾಗ ಒಂಬತ್ತು ಸಾವಿರ ಹೆಕ್ಟರ್ ಜಮೀನು ಎಲ್ಲ ತಯಾರು ಮಾಡ್ಕೊಂಡು ಕೂತಾರೆ ಅದು ಅದಕ್ಕೆ ದಯವಿಟ್ಟು ನಾನು ಒಂದೇ ಈ ಬಹಳ ಕೊನೆಯದಾಗಿ ಕೇಳ್ಕೊತಾ ಇದ್ದೇನೆ ಹೆಂಗಾರ ಮಾಡಿ ಇದಕ್ಕೆ ಅದಕ್ಕೆ ಒತ್ತು ಕೊಟ್ಟು ಈ ಒಂದು ಯೋಜನೆ ಏನು ಮಾಡಿರಿ ಅದು ಪೂರಾ ಫೇಲ್ ಆಗಿದೆ ಅದಕ್ಕೆ ನಲ್ವತ್ತು ಕಿಲೋಮೀಟರ್ ತರು ಬದ್ಲಿ ಇಲ್ಲಿ ಒಂದೇ ಒಂದು ಎಂಟು ಕಿಲೋಮೀಟರ್ ಮೇಲೆ ತುಬುಚಿ ಅಂತ ಊರಿದೆ ಅಲ್ಲಿ ಅಲ್ಲೂ ಕೃಷ್ಣಾ ನದಿ ಇದೆ ಎಂಟು ಕಿಲೋಮೀಟರ್ ಅಲ್ಲಿ ಹೊಸ ಪಂಪ್ಸೆಟ್ ಹಾಕಿ ಇದ್ದ ಪಂಪ್ಸೆಟ್ ಗಳನ್ನು ಶಿಫ್ಟ್ ಮಾಡಿದಾದ್ರೆ ಎಂಟು ಕಿಲೋಮೀಟರ್ ನೀರು ಬಂದ್ಬಿಡ್ತದೆ ಇದೆ ಡಿಸ್ಚಾರ್ಜ್ ಡಿಸಿ ಸಿ ಡಿಸ್ಚಾರ್ಜ್ ಚಾನಲ್ ಏನದ ಅಲ್ಲಿ ಕೊಡ್ಲಿಕ್ಕೆ ಸಾಧ್ಯತೆ ದಯವಿಟ್ಟು ನಾನು ಒಂದೇ ಒಂದು ಕೆಲಸ ಬಹಳ ತೀಕ್ಷ್ಣ ಮಹತ್ವದ ಪ್ರತಿಭಟನೆ ಆಗ್ತಾ ಇದೆ ರೈತರು ಎಲ್ಲರೂ ಅದಕ್ಕೆ ಹೊಸ ಇದೇನು ಇದ್ ಯೋಜನೆ ನಡೀತಾ ಸಾಧ್ಯ ಇಲ್ಲ ಆದ್ರಿಂದ ನೀವು ತುಪ್ಸಿಯಲ್ಲಿ ಪಂಪ್ ಹೋಸ್ ಅನ್ನು ಮಾಡಿ ಅಲ್ಲಿ ಜಾಕಿ ಮಾಡ್ರಿ ಇದ್ದ ಪಂಪ್ಗಳಲ್ಲಿ ಏನಾದ್ರು ಮಕ್ಕಳಿ ಪ್ರಶ್ನೆ ಯಾರು ಇದು ನಾನು ಸದನಕ್ಕೆ ತಿಳಿಸ್ಲಿಕ್ಕೆ ಬಯಸ್ತೇನೆ ಮಾನ್ಯ ಮೋದಿ ಮಾಡಲೇ ಕೊಡಬೇಕಂತರ ಪರವಾಗಿ ವಿನಂತಿ ಮಾಡ್ಕೊತೇನೆ ನಾನು ಇಲ್ಲ ಅಧ್ಯಕ್ಷೇ ಸ್ವಲ್ಪ ಅಶೋಕ್ ಅವರ ಕೇಳಿದ್ ಸ್ವಲ್ಪ ಅವರು ಏನು ಒಂದು ಪ್ರಸ್ತಾವನೆ ಮಾಡಿದ್ದಾರೆ ಸ್ವಲ್ಪ ನಮ್ಮ ಇರಿಗೇಷನ್ ಅವರೆಲ್ಲ ಸ್ವಲ್ಪ ಕೇಳಬೇಕು ಇರಿಗೇಷನ್ ಏರಿಯ ಅವರು ಏನು ಪ್ರಸ್ತಾವನೆ ಮಾಡಿದ್ದಾರೆ ಮಂಡ್ಯ ಇರ್ಬೋದು ಹಾಸನ ಇರ್ಬೋದು ಬಾಗಲಕೋಟ್ ಇರ್ಬೋದು ಬಿಜಾಪುರ್ ಇರ್ಬೋದು ಗುಲ್ಬರ್ಗ ಎಲ್ಲ ನೀರಾವರಿ ಇದೊಂದು ಬಹಳ ಮೇಜರ್ ಸಮಸ್ಯೆ ಐ ಫುಲ್ಲಿ ಹಿಮ್ ಎಲ್ಲೂ ಟೇಲ್ ಎಂಡ್ಗೆ ನೀರು ಹೋಗ್ತಾ ಇಲ್ಲ ಏನಾಗಿದೆ ನೀರನ್ನ ಪಂಪ್ ಮಾಡಿಬಿಟ್ಟು ಲಿಫ್ಟ್ ಇರಿಗೇಷನ್ ಮಾಡಿ ನೀರು ಬಿಡ್ತಾ ಇದ್ದೀವಿ ಫಿಫ್ಟಿ ಪರ್ಸೆಂಟ್ ಮೇಲೆ ನೀರು ಹೋಗ್ತಾ ಇಲ್ಲ ಮೊನ್ನೆ ಕೂಡ ಇದ್ರ ಬಗ್ಗೆ ದೊಡ್ಡ ವ್ಯಾಪಕ ಚರ್ಚೆ ಮಾಡಿದ್ವಿ ಈಗ ನಾವು ಎತ್ತಿನೋಳೆ ಎಕ್ಸಾಂಪಲ್ ಎತ್ತಿನೊಳ್ಳೆ ಮಾಡ್ತಾ ಇದ್ದೀವಿ ಎತ್ತಿನೊಳ್ಳೆ ಇಪ್ಪತ್ತೈದು ಸಾವಿರ ಕೋಟಿ ಈಗಾಗಲೇ ಖರ್ಚಾಗಿದೆ ನನಗೆ ಭಯ ಆಗ್ತಾ ಇದೆ ನಮ್ಮ ಶಾಸಕರುಗಳಿಗೂ ಭಯ ಆಗ್ತಾ ಇದೆ ತುಮಕೂರು ನೀರು ಬಿಟ್ಟ ಅಲ್ಲಿ ಇಲ್ಲ ಈಗ ಏನಾದ್ರೂ ನಾವೇನಾದ್ರೂ ಅಲೋ ಮಾಡಿಬಿಟ್ರೆ ಇರೋದು ಪ್ರಾಜೆಕ್ಟ್ ಒಂದ್ ಎರಡು ತಿಂಗಳು ಮಾತ್ರ ನೀರು ತೆಗಿಯಕ್ಕೆ ಅವಕಾಶ ಮಿಕ್ಕಿದೆಲ್ಲ ಈಗೆಲ್ಲ ಪಂಪ್ ಇದಕ್ಕೇನೆ ಕ್ಯಾನಲ್ಗಳಿಗೆಲ್ಲ ಬೋರ್ ಹಾಕ್ಬಿಡ್ತಾರೆ ಸೈಫನ್ ಮಾಡ್ತಾರೆ ನೀರು ಮೋಟರ್ಗಳು ಹಾಕ್ಬಿಡ್ತಾರೆ ತೆಗೆದು ಬಿಡ್ತಾರೆ ಹಂಗೆ ಉತ್ತರ ಕರ್ನಾಟಕದಲ್ಲಿ ಆ ಭಾಗದಲ್ಲಿ ಏನಾಗಿದೆ ಅದು ಆ ಪ್ರಾಜೆಕ್ಟ್ ಆಗಿದೆ ಹೆಚ್ಚು ಕಮ್ಮಿ ನೈಂಟಿ ಪರ್ಸೆಂಟ್ ನೀರೆಲ್ಲ ಕಂಪ್ಲೀಟ್ ಅಲ್ಲಿ ಹೋಗೋಷ್ಟೊತ್ತಿಗೆ ಸೈಫನ್ ಮಾಡ್ತಾ ಇದ್ದಾರೆ ಅದಕ್ಕೆ ಏನಾರು ಕ್ರಮ ಕೈಗೊಳಿಸಿ ಅಂತ ಹೇಳಿದ್ರು ಆಫೀಸರ್ ಏನು ಮಾಡೋಕ್ಕಾಗಲ್ಲ ನಾವು ಲೋಕಲ್ ಲೀಡರ್ಸ್ ಪಾಲಿಟಿಷಿಯನ್ಸ್ ನಾವು ಒಂದು ತೀರ್ಮಾನ ಮಾಡಬೇಕು ಚಾನೆಲ್ ಮಾಡೋದು ಏನಿಕೋಸ್ಕರ ನೀರು ಕೆಳಗಡೆವರೆಗೂ ಟೈಲ್ ಎಂಡ್ ವರ್ಗು ಹರಿಬೇಕು ಅದಕ್ಕೆ ನಾವು ನಮ್ಮ ಶಾಸಕರು ನಾವು ನಮ್ಮ ರೈತರಿಗೆ ನಿಯಂತ್ರಣ ಮಾಡಬೇಕು ತಾವು ಹೇಳೋದಾದ್ರೆ ತಾವೆಲ್ಲ ಒಪ್ಪೋದಾದ್ರೆ ಇನ್ನೊಂದು ವಾರದಲ್ಲೇ ಐ ವಿಲ್ ಬ್ರಿಂಗ್ ಎ ಬಿಲ್ ನಾನು ಇದನ್ನ ಎಕ್ಸಾಮಿನ್ ಮಾಡಿದಿನಿ ಯಾವ ರೀತಿ ನಿಯಂತ್ರಣ ಮಾಡಬೇಕು ಏನ್ ಮಾಡಬೇಕು ಅಂತ ಆ ನೀರು ಟೈಲೆಂಡ್ ಅಲ್ಲ ಫಿಫ್ಟಿ ಪರ್ಸೆಂಟ್ ನೀರು ಹೋಗ್ಲಿಲ್ಲ ಅಂತಂದ್ರೆ ನಾವು ಪ್ರಾಜೆಕ್ಟ್ ಮಾಡಿ ಸುಖ ಆಮೇಲೆ ನೀರ್ನ ಲಿಫ್ಟ್ ಮಾಡ್ತಾ ಇದೀವಿ ನಾವು ಲಿಫ್ಟ್ ಮಾಡ್ಬಿಟ್ಟು ಯಾವ್ದೋ ತುಂಬುವಂತ ಯೋಜನೆಗೆ ನಾವು ಕಳಿಸ್ತಾ ಇದೀವಿ ಅವ್ರು ನಾವು ಲಿಫ್ಟ್ ಮಾಡಿ ಚಾನಲ್ಗೆ ಹಾಕಿದ್ರೆ ಇವ್ರು ಲಿಫ್ಟ್ ಮಾಡ್ಕೊಂಡು ಹತ್ತು ಹತ್ತು ಕಿಲೋಮೀಟರ್ ತೆಗೆದುಕೊಂಡು ಹೋದ್ರೆ ಯಾವ ರೈತಿಗೆ ಏನ್ ಅನುಕೂಲ ಆಗ್ತದೆ ಸೊ ಅದಕ್ಕೆ ನಿಮ್ಮ ಇದನ್ನ ನಾವು ಗಮನಿಸ್ತಾ ಇದ್ದೀವಿ ಏನು ಸಲಹೆ ಕೊಟ್ಟಿದ್ದೀರಾ ಅದನ್ನು ಕೂಡ ದಾಖಲೆ ಇಟ್ಕೊಂಡಿರ್ತೀನಿ ಬೇರೆ ಕಡೆಯಿಂದ ನೀವು ಮಧ್ಯದಲ್ಲೇ ನೀವು ಭಾಗದಲ್ಲಿ ತೆಗೆದುಕೊಂಡು ಹೋಗಿ ಅಂತ ಹೇಳ್ತಾ ಅಟ್ ಇಟ್ ಬಟ್ ಒಂದು ನಾನು ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ನೆಕ್ಸ್ಟ್ ಒಂದು ಬಿಲ್ ತರ್ತೀನಿ ಈ ವಾರದಲ್ಲೇ ನಾನು ಒಂದು ಬಿಲ್ ರೆಡಿ ಮಾಡಿದ್ದೀನಿ ಆ ಬಿಲ್ ತರ್ತೀನಿ ವ್ಯಾಪಕವಾಗಿ ಚರ್ಚೆ ಮಾಡಿ ಅದಕ್ಕೊಂದು ಪರಿಹಾರ ಖಂಡಿತ ಕರೆಯೋಣ ನೀವೆಲ್ಲ ರೈ ನೀವು ಸಹಕಾರ ಕೊಟ್ರೆ ಆ ಬಿಲ್ ಎನ್ಫೋರ್ಸ್ಮೆಂಟ್ ಮಾಡೋಣ ಆಗ ಏನಾಗ್ತದೆ ಯಾರು ಚಾನೆಲ್ ಒಳಗಡೆ ಮೋಟರ್ ಹಾಕೋದು ಮತ್ತೊಂದು ಮಾಡೋದು ಅದನ್ನೆಲ್ಲ ನಿಲ್ಲಿಸಿ ಅಟ್ಲೀಸ್ಟ್ ಏನು ಯೋಜನೆ ಮಾಡಬೇಕು ಅಂತ ಎಲ್ಲ ಒಂದಷ್ಟು ಕಡೆ ಅಲಾಟ್ಮೆಂಟ್ ಮಾಡಿರ್ತೀವಿ ಒಂದ್ ಕಡೆ ಅರ್ಧ ಟಿ ಸಿ ಒಂದು ಒಂದು ತಾಲೂಕಿನ ಮುಕ್ಕಾಲ್ ಟಿ ಸಿ ಕೊನೆ ಟೈಲೆಂಡ್ ಹೋಗುದೇ ಇಲ್ಲ ಇಲ್ಲಿ ಆರ್ ಎಸ್ ಎಲ್ ಮಳವಳ್ಳಿಗೆ ಹೋಗುದೇ ಇಲ್ಲ ನೀರು ತಿರ್ಗಾ ಇನ್ನೊಂದು ಕಡೆ ಹೋಗುದೇ ಇಲ್ಲ ಗದಗ ನಾನು ಹೋಗಿ ನೋಡಿದೀನಿ ಗದಗಿನ ನೀರೇ ನೋಡಿಲ್ಲ ಅವರು ಚಾನೆಲ್ ಮಾಡಿ ಇಪ್ಪತ್ತು ವರ್ಷ ಆಗಿದೆ ಗದಗ ಜಿಲ್ಲೆಯಲ್ಲಿ ಸೊ ಹಂಗೆಲ್ಲ ಆಗಂತ ಪರಿಸ್ಥಿತಿ ಬೇಡ ಹೇ ಸಿ ಪಾಟೀಲ ನಿಮ್ಮ ಮೇರೆಗೆ ಬಂದೆ ನಾನು ಒಂದಿನ ವರ್ಷದ ಆ ಬಿಲ್ ತೊಂಬರಿ ಸರ್ ಆ ಬಿಲ್ ತೊಂಬರಿ ನಮ್ ಸಂಪೂರ್ಣ ಸಹಕಾರ ಇದೆ ಸರ್ ಅದಕ್ಕೆ ರಕ್ಷಣೆ ಮಾಡಲಿಲ್ಲ ಅಂದ್ರೆ ಇಟ್ ಇಸ್ ಇಂಪಾಸಿಬಲ್ ಯಾವ ಪ್ರಾಜೆಕ್ಟ್ ಮಾಡುದು ಸಾಧ್ಯ ಇಲ್ಲ ಸನ್ಮಾನ್ಯ ಅಧ್ಯಕ್ಷ ಬರ್ಲಿಕ್ಕೆ ಇಲ್ಲ ಸನ್ಮಾನ್ಯ ಅಧ್ಯಕ್ಷರೇ ಸಚಿವರು ಈ ಟೈಲ್ಯಾಂಡಿಂಗ್ ನೀರು ಹೋಗ್ಬೇಕು ಅಂತ ಇಲ್ಲೇ ಹೇಳ್ತಾರೆ ಮತ್ತೆ ಇವರೇ ಮಧ್ಯದಿಂದ ನೀವು ಯೋಜನೆಗಳು ಮಾಡ್ತಿರಲ್ಲ ಅದೆಷ್ಟು ಸೂಕ್ತ ಅಂತ ನಾನು ಕೇಳ್ತೇನೆ ನಮ್ಮ ತುಮಕೂರು ಯೋಜನೆ ಹೋಗ್ಬೇಕು ನೀವೇ ಒಂದು ವೈಡನ್ ಮಾಡಿದಿರಿ ಕೆನಲ್ ನ ಇಲ್ಲಿಗೆ ಕುಣಗಲ್ಲೂರ್ಗು ಮತ್ತೀಗ ಗುಬ್ಬಿ ಹತ್ರದಿಂದ ಮತ್ತೆ ಎಕ್ಸ್ಪ್ರೆಸ್ ಹೈವೇ ಹೋಗಕ್ಕೆ ನೀವೇ ಯೋಜನೆ ಮಾಡ್ತೀರಿ ಅದೆಷ್ಟು ಸೂಕ್ತ ಅದನ್ನ ಅಲ್ಲಿಂದ ಬೇಕಿದ್ರೆ ಇವರು ಎಕ್ಸ್ಪ್ರೆಸ್ ಕೊಡ್ಜ್ ಸರ್ಕಾರ ಸರ್ಕಾರ ಅಷ್ಟು ನಮ್ದು ಕುಣದಲ್ಲಿ ಟ್ಯಾಲೆಂಟ್ ಇದೆ ಅಲ್ಲಿಂದ ಸಮಸ್ಯೆಗಳು ಬಿಡಿ ಈಗ ನೀವು ಅಲ್ಲಿಂದ ಕೆಲಸ ಸ್ವಾಮಿ ಸುರೇಶ್ ಬಾಬು ಅವರು ಬಾಲಕೃಷ್ಣ ಸಲಹೆ ಮನೆ ಸಮ ಮಾತಾಡ್ತಾರೆ ಇಲ್ಲಿ ಅಲ್ಲಿ ಪ್ರಶ್ನೆ ಕೇಳಿದ್ರೆ ಅಲ್ಲಿದ್ದಾರೆ ಮಂತ್ರಿಗಳು ಇಲ್ಲಿದ್ದಾರೆ ಅದಕ್ಕೆ ನಿಮ್ಮ ಮಧ್ಯದೇನಿದ್ದು ಇದೆ ಎಸ್ ದಿ ತಮ್ಮಯ್ಯ